ಈ ಹಿಂದೆ ನಾನು ನಿಮಗೆ ಮಳೆಗಾಲದಲ್ಲಿ ಹಾಲಿನ ಇಳುವರಿ ಕಡಿಮೆಯಾಗುತ್ತಾ ಅಂತ ಪ್ರಶ್ನೆ ಮಾಡಿದ್ದೆ. ಅದಕ್ಕೆ ನೀವೆಲ್ಲ ಹೌದು ಅಂತಾನೂ ಉತ್ತರ ಕೊಟ್ಟಿದ್ರಿ. ಇವತ್ತು ಈ ತರ ಯಾಕಾಗುತ್ತೆ ಅನ್ನೋದಕ್ಕೆ ಕಾರಣ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೊಟ್ಟಿಗೆಯಲ್ಲಿ ಹೆಚ್ಚು ತೇವಾಂಶ ಇರುವುದು ಮತ್ತು ಸ್ವಚ್ಛತೆಯ ಕೊರತೆ ಇರುವುದು. ಎರಡನೆಯದಾಗಿ ಮಳೆಗಾಲ ಬಂದ್ರೆ ಮೇವಿನ ಗುಣಮಟ್ಟ ಕಡಿಮೆಯಾಗುವುದು. ಇದರಿಂದ ಹಸುಗಳು ತಿನ್ನುವುದನ್ನು ಕಡಿಮೆ ಮಾಡುತ್ತವೆ. ಈ ಕಾರಣಗಳಿಂದಾಗಿ ರೋಗಗಳು ಕೂಡ ಹೆಚ್ಚಾಗುತ್ತವೆ. ಅದರಿಂದ ಹಸುಗಳು ಕೂಡ ಒತ್ತಡಕ್ಕೆ ಒಳಗಾಗುತ್ತವೆ. ಮೂರನೇದಾಗಿ ತಂಪು ವಾತಾವರಣ ಇರುವುದರಿಂದ ಹಸುಗಳು ನೀರು ಕಡಿಮೆ ಕುಡಿತವೆ. ಈ ಕಾರಣಗಳಿಂದ ಹಸುಗಳು ಹಾಲನ್ನು ಕಡಿಮೆ ಕೊಡುತ್ತವೆ. ಇದಕ್ಕೆ ಸರಳ ಸುಲಭ ಪರಿಹಾರ ಅಂದ್ರೆ ಸ್ವಚ್ಛತಾ ಕಾಪಾಡುವುದು, ಹಸುಗಳಿಗೆ ಉಗುರು ಬೆಚ್ಚಗಿನ ನೀರು ಕೊಡೋದು, ಕೊಟ್ಟಿಗೆಯಲ್ಲಿ ತೇವಾಂಶ ಕಡಿಮೆ ಆಗುವಂತೆ ನೋಡಿಕೊಳ್ಳೋದು ಹಾಗೂ ಮೇವಿನ ಗುಣಮಟ್ಟ ಕಡಿಮೆ ಆಗೋದ್ರಿಂದ ಸಾಕಷ್ಟು ಪ್ರೋಟೀನ್ಗಳನ್ನು ಕಳೆದುಕೊಂಡಿರುತ್ತವೆ. ಒತ್ತಡವನ್ನ ನಿಭಾಯಿಸುವುದಕ್ಕಾಗಿ ಮತ್ತು ಪ್ರೋಟೀನ್, ವಿಟಾಮಿನ್ಗಳ ಪೂರೈಕೆಗಾಗಿ ಹಸುಗಳಿಗೆ ಒಂದು ಒಳ್ಳೆ ಪ್ರೋಟೀನ್ ಭರಿತ ಆಹಾರ ಪೂರಕವನ್ನು ಕೊಡುವುದು. ಇದಕ್ಕಾಗಿ ಡೈರಿ ಫಾರ್ಚೂನ್ ಖರೀದಿಸಿ. ಇದನ್ನು ಹಸುಗಳಿಗೆ ಕೊಡೋದ್ರಿಂದ ಹಾಲಿನ ಇಳುವರಿ ಹೆಚ್ಚಾಗುವುದು. ಖರೀದಿಸಲು ಕಮೆಂಟ್ನಲ್ಲಿ ನಿಮ್ ನಂಬರ್ ಹಾಕಿ ಅಥವಾ ನಮಗೆ ಡಿಎಂ ಮಾಡಿ.